ಚೀಮಸಂದ್ರ ಗ್ರಾಮದ ರೇಣುಕಾ ಯಲ್ಲಮ್ಮ ದೇವಿ ಗೆಳೆಯರ ಬಳಗ ಟೀಮ್ 24ನಿಂದ 7ನೇ ವರ್ಷದ ಅದ್ದೂರಿ ಗಣೇಶೋತ್ಸವ, ಭಾವೈಕ್ಯತೆ, ಸಡಗರ ಸಂಭ್ರಮ ಹಾಗೂ ಜೆಸಿಬಿಯಲ್ಲಿ ಪುಷ್ಪ ಮಳೆಗರೆದು ವಿಸರ್ಜನಾ ಮೆರವಣಿಗೆ. ಬೆಂಗಳೂರು ಪೂರ್ವ ತಾಲೂಕು ಬಿದರಳ್ಳಿ ಹೋಬಳಿಯ ಚೀಮಸಂದ್ರ ಗ್ರಾಮದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಗೆಳೆಯರ ಬಳಗದವರು 7ನೇ ವರ್ಷದ ಅದ್ದೂರಿ ಗಣೇಶೋತ್ಸವವನ್ನು ಹಮ್ಮಿಕೊಂಡಿದ್ದು, ಗ್ರಾಮದಲ್ಲಿ ಯಾವುದೇ ಜಾತಿ, ಮತ, ಧರ್ಮದ ಭೇದವಿಲ್ಲದೆ ಮಹಿಳೆಯರು, ಮಕ್ಕಳು, ಯುವಕರು, ಪುರುಷರಾದಿಯಾಗಿ ಎಲ್ಲರೂ ಸೇರಿ ಸಡಗರ ಸಂಭ್ರಮದಿಂದ ಪಟಾಕಿಯನ್ನು ಸಿಡಿಸುವ ಮುಖಾಂತರವಾಗಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪ್ರತಿನಿತ್ಯ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಮಹಿಳೆಯರು, ಮಕ್ಕಳು, ಯುವಕರಿಗೆ ಕ್ರೀಡೆಗಳನ್ನು ಏರ್ಪಡಿಸುವ ಮುಖಾಂತರವಾಗಿ ವಿಸರ್ಜನಾ ಮೆರವಣಿಗೆಯನ್ನು ಕೂಡ ಅದ್ದೂರಿಯಾಗಿ ಮಾಡಿದ್ದಾರೆ. ಮಲ್ಲಿಗೆ ಹೂವಿನ ಪಲ್ಲಕ್ಕಿಯಲ್ಲಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಜೆಸಿಬಿಯಲ್ಲಿ ಪುಷ್ಪ ಮಳೆಗರೆಯುವ ಮುಖಾಂತರವಾಗಿ ತಮಟೆ ವಾದ್ಯ, ಮಂಗಳ ವಾದ್ಯಗಳೊಂದಿಗೆ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಮಾಡಿ 2000ಕ್ಕೂ ಅಧಿಕ ಭಕ್ತಾದಿಗಳಿಗೆ ಅನ್ನದಾನ ಪ್ರಸಾದವನ್ನು ವಿನಿಯೋಗಿಸುವ ಮುಖಾಂತರವಾಗಿ ಅದ್ದೂರಿ ಗಣೇಶೋತ್ಸವಕ್ಕೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಗೆಳೆಯರ ಬಳಗದ ಯುವಕರು ಸಾಕ್ಷಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ರೇಣುಕಾ ಯಲ್ಲಮ್ಮ ದೇವಿಯ ಸಮಿತಿಯ ಮುಖ್ಯಸ್ಥರು ಆದ MSL Nagaraj ಅವರು, ಯುವ ಮುಖಂಡರಾದ ಕಿಶೋರ್ ಅವರು ಸೇರಿದಂತೆ ಗ್ರಾಮದ ಯುವತಿ ಹಿಂದೂಶ್ರೀ ಕೂಡ ಮಾತನಾಡಿ, ನಮ್ಮ ಊರಿನಲ್ಲಿ ಗಣೇಶ ಹಬ್ಬ ಅಂದರೆ ಸಡಗರ ಸಂಭ್ರಮ, ಹಬ್ಬ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ. ಆ ನಿಟ್ಟಿನಲ್ಲಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪ್ರತಿನಿತ್ಯ ವಿವಿಧ ಕಾರ್ಯಕ್ರಮಗಳು, ಕ್ರೀಡೆಗಳನ್ನು ಏರ್ಪಡಿಸುವ ಮುಖಾಂತರವಾಗಿ ಪ್ರಸಾದ ವಿತರಣೆ ಮಾಡಿ ಪೂಜೆಗಳನ್ನು ಸಲ್ಲಿಸಿ ವಿಸರ್ಜನಾ ಕಾರ್ಯಕ್ರಮವನ್ನು ಕೂಡ ಅದ್ಧೂರಿಯಾಗಿ ಮಾಡುತ್ತೇವೆ. ಯಾವುದೇ ಜಾತಿ, ಧರ್ಮ ಭೇದವಿಲ್ಲದೆ ಎಲ್ಲ ಮಹಿಳೆಯರು, ಮಕ್ಕಳು, ಯುವಕರು ಕೂಡ ಸಡಗರ ಸಂಭ್ರಮದಿಂದ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಣಪತಿ ಹಬ್ಬ ಯಾವಾಗ ಬರುತ್ತದೆ ಎಂದು ಕಾತರದಿಂದ ಕಾಯುತ್ತಿರುತ್ತೇವೆ ಎಂದಿದ್ದಾರೆ. ಇನ್ನು ಗ್ರಾಮದಲ್ಲಿ ರೇಣುಕಾ ಯಲ್ಲಮ್ಮ ದೇವಿಯ ದೇವಾಲಯ ಕೂಡ ನಿರ್ಮಾಣ ಹಂತದಲ್ಲಿದ್ದು, ಶೀಘ್ರವಾಗಿ ಪ್ರತಿಷ್ಠಾಪನಾ ಮಹೋತ್ಸವ ಕೂಡ ನೆರವೇರಲಿದೆ ಎಂದು MSL Nagaraj ಅವರು ಮಾಹಿತಿಯನ್ನು ನೀಡಿದ್ದಾರೆ.
ಗಣಪತಿ. ಟೀಮ್ 24ಗೆ.
ರೇಣುಕಾ ಯಲ್ಲಮ್ಮ ದೇವಸ್ಥಾನದಿಂದ ಪ್ರತಿ ವರ್ಷನೂ ಶ್ರೀ ಶ್ರೀ ವಿದ್ಯಾಗಣಪತಿಯ ವಾರ್ಷಿಕೋತ್ಸವ ಮಾಡ್ಕೊಂಬರ್ತಾ ಇದ್ದೀವಿ. ಪ್ರತಿ ವರ್ಷ ಮಾಡ್ಕೊಂಬರ್ತೀವಿ, ಆದರೆ ಅದ್ದೂರಿಯಾಗಿ 7 ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಇಲ್ಲಿ ಜಾತಿ ಕುಲ ಅನ್ನೋದು ಏನಿಲ್ಲದೆ ಎಲ್ಲರೂ ಸೇರಿ, ಸಾಮೂಹಿಕ ಎಲ್ಲರೂ ಸೇರಿ, ಎಲ್ಲ ಭಾವೈಕ್ಯದಿಂದ ನಾವು ಗಣೇಶ ಹಬ್ಬ ಮಾಡ್ತಾ ಇದ್ದೀವಿ. ಗ್ರಾಮದಿಂದ ನಾವೆಲ್ಲರೂ ಸೇರಿ ಈ ಒಂದು ಅದ್ದೂರಿಯಾಗಿ ಈ ಗಣಪತಿ ಉತ್ಸವನ ಮಾಡ್ತಾ ಇದ್ದೀವಿ. ಈ ಗಣಪತಿ ನಮ್ಮ ಗ್ರಾಮಕ್ಕೆ ಯಾವುದೇ ವಿಘ್ನಗಳಿಲ್ಲದೆ ಎಲ್ಲರಿಗೂ ಐಶ್ವರ್ಯ ಆರೋಗ್ಯ ಕೊಟ್ಟು, ಮೊದಲನೇದಾಗಿ ಆರೋಗ್ಯ ಕೊಡಲಿ ಗ್ರಾಮಕ್ಕೆ ಎಲ್ಲರಿಗೂ, ಮಕ್ಕಳಿಗಿರ್ಬೋದು, ದೊಡ್ಡವರಿಗಿರ್ಬೋದು, ವೃದ್ಧರಿಗಿರ್ಬೋದು, ಎಲ್ರಿಗೂ ಎಲ್ರಿಗೂ ಅವು ಆರೋಗ್ಯ ಬಗ್ಗೆ ಕೊಟ್ಟು ಎಲ್ಲರನ್ನು ಭಾವೈಕ್ಯತೆ ಕಾಪಾಡೋಗ್ಲಿ ಅಂತ ಈ ವಿಘ್ನ ವಿನಾಯಕರಲ್ಲಿ ನಾನು ಈ ರೇಣುಕಾ ಯಲ್ಲಮ್ಮಯ್ಯ ದೇವಸ್ಥಾನದ ಪರವಾಗಿ, ಗ್ರಾಮಸ್ಥರ ಪರವಾಗಿ ಈ ಮೂಲಕ ಕೇಳ್ಕೊಳ್ತೇನೆ.
ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಸಂಘದಿಂದ ಗಣೇಶ ಹಬ್ಬ, 7ನೇ ವರ್ಷದ ಗಣೇಶ ಹಬ್ಬ ಮಾಡ್ತಾ ಇದ್ದೀರಿ. ಪ್ರತಿ ವರ್ಷದಂತೆ ಈ ವರ್ಷನೂ ಮಾಡಿಕೊಂಡು ಅದ್ದೂರಿ ಗಣೇಶೋತ್ಸವ ಮಾಡಿದ್ದೀರಿ.
ಪ್ರತಿದಿನ ಅನ್ನದಾನ ಮಾಡ್ತೀರಿ. ಒಂದು ದಿನ ಒಂದು 2000 ಜನಕ್ಕೆ ಅನ್ನದಾನ ಮತ್ತು ಚೀಮಸಂದ್ರ ಗ್ರಾಮದಲ್ಲಿ ಪ್ರತಿಯೊಬ್ಬರು ಕರೆಸಿ ಊಟ ವ್ಯವಸ್ಥೆ ಎಲ್ಲ ಮಾಡ್ತೀರಿ. ಇವತ್ತೇನು ಸ್ಪೆಷಲ್ ಅಂದರೆ JCB ಮುಖಾಂತರ ಭಗವಂತನಿಗೆ ಹೂವು ಎಲ್ಲ ಹಾಕಿ ಅದ್ಧೂರಿಯಾಗಿ ರೋಡ್ ರೋಡ್ ಮೆರವಣಿಗೆ ಮಾಡಿ ಖುಷಿಯಾಗಿ ದೇವ್ರನ್ನ ವಿಸರ್ಜನೆ ಮಾಡೋ ಮುಖಾಂತರ ನಾವು ಹಬ್ಬ ಆಚರಿಸ್ತಾ ಇದ್ದೀರಿ. 2000, ಸುಮಾರು 2000ದಿಂದ 2500 ಜನಕ್ಕೆ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀರಿ. ತಮಟೆ ಹಾಗೂ ವಾದ್ಯಗೋಷ್ಠಿ ಮುಖಾಂತರ ಮಲ್ಲಿಗೆ ಹೂವು ನೋಡ್ಬೋದು ನೀವು. ಮಲ್ಲಿಗೆ ಹೂವು ಪಲ್ಲಕ್ಕಿ ಮಾಡಿಕೊಂಡು ದಾರಿ ದಾರಿ ಬೀದಿ ಬೀದಿನ ಮೆರವಣಿಗೆ ಮಾಡಿ ಖುಷಿ ಖುಷಿಯಾಗಿ ಎಲ್ಲ ಖುಷಿ ಖುಷಿಯಾಗಿ ದೇವ್ರನ್ನ ವಿಸರ್ಜನೆ ಮುಖಾಂತರ ಕಳಿಸ್ಕೊಡ್ತೀರಿ ಅಣ್ಣ. ಶ್ರೀ ರೇಣುಕಾ ಯಲ್ಲಮ್ಮ ತಾಯಿ ಅವರ ಆಶೀರ್ವಾದದಿಂದ ಇವತ್ತಿನ ಗಣಪತಿ ಹಬ್ಬ ಆಚರಿಸ್ತಾ ಇದ್ದೀರಿ. ಆ ಭಗವಂತನು ನಮ್ಮ ಚೀಮಸಂದ್ರ ಗ್ರಾಮದ ಎಲ್ಲರಿಗೂ ಒಳ್ಳೇದು ಮಾಡಲಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ. ಮಂಜುನಾಥ್.
ಗಣೇಶ ಹಬ್ಬ ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಬರೀ ಬೇರೆಯವ್ರಾಗೆಲ್ಲ ಬರೀ ಹುಡುಗರೇ ಮಾಡ್ತಾರೆ. ನಮ್ಮೂರಾಗ ಹಂಗಲ್ಲ, ಹುಡುಗಿರು ಹುಡುಗರು ಎಲ್ಲ ಸೇರ್ಕೊಂಡು ಮಾಡ್ತೀರಿ. ರಂಗೋಲಿ ಹಾಕೋದು, ಡ್ಯಾನ್ಸ್ಗಳು ಆಡ್ಕೊಂಡು ಎಲ್ಲ ಮಾಡ್ತೀರಿ ನಾವು. ಪ್ರತಿ ವರ್ಷದಂಗೆ ಈ ವರ್ಷನೂ ಗ್ರ್ಯಾಂಡಾಗಿ ಮಾಡಿದ್ದೀರಿ ನಾವು. 7 ವರ್ಷದಿಂದನೂ ಮಾಡ್ತಿದ್ದೀರಿ. ನಮ್ಮೂರಾಗಂದರೆ ಗಣೇಶ ಹಬ್ಬಕ್ಕೆ ಯಾವ ಯಾವಾಗ ಬರುತ್ತೆ ಅಂತ ಕಾಯ್ಕೊಂಡೇ ಇರ್ತೀರಿ. ಹುಡುಗರು ಹುಡುಗಿರೆಲ್ಲ ಕಾಯ್ಕೊಂಡು ಗಣೇಶ ಹಬ್ಬ ಬಂದಿದ ತಕ್ಷಣ ನಾವು ಆಟಾಡೋದು, ಗಣೇಶ ಮಾಡೋದು ಎಲ್ಲ. ಪ್ರತಿದಿನ ಗೇಮ್ ಆಡಿಸ್ತಾರೆ. ಮೆರವಣಿಗೆ ಮಾಡೋವಾಗ ಎಲ್ಲ ಡ್ಯಾನ್ಸ್ಗಳು ಆಡ್ಕೊಂಡು ಖುಷಿಯಾಗಿ ಹಬ್ಬ ಮಾಡ್ತೀರಿ.